Hi, good morning, welcome back to my channel. Tea ಆಯಿತು. ನಮ್ಮ ಮೂವರಿಗೂ ಟೀ, ನನಗೆ, ನಮ್ಮ ಮನೆಯವರಿಗೆ, ನನ್ನ ಮಗಳಿಗೆ ಟೀ, ನನ್ನ ಮಗನಿಗೆ ಹಾಲು. ಯಾಕಂದರೆ ಹಾಲು ಕುಡಿತೀನಿ ಅಂತಂತಿದ್ದಾನೆ, ಅವ್ನು ಟೀ ಕುಡಿತಾ ಇಲ್ಲ, ಅದಕ್ಕೆ ಅವನಿಗೆ ಹಾಲು ಮಾಡಿದ್ದೀವಿ. ಇವತ್ತು ಚಪಾತಿ ಮಾಡೋಣ ಅಂತ ಹೇಳಿ ಚಪಾತಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಚಪಾತಿ ಮಾಡಿ ತುಂಬ ದಿವಸ ಆಗಿತ್ತು, ಅದಕ್ಕೆ ಇವತ್ತು ಚಪಾತಿ ಮಾಡ್ತಾ ಇದ್ದೀನಿ. ಇದು ಪಲ್ಯ ಏನು ಮಾಡೋಣ ಅಂದರೆ ಬದನೆಕಾಯಿ ಪಲ್ಯ ಮಾಡೋಣ ಅಂತ. ಬದನೆಕಾಯಿ ಗಿಡದಲ್ಲಿ ಬಿಟ್ಟಿತ್ತೆ, ಒಂದು 4 ಬದನೆಕಾಯಿ ಗಿಡದಲ್ಲಿ ಬಿಟ್ಟಿತ್ತೆ, ಅದನ್ನೇ ಪಲ್ಯ ಮಾಡೋಣ ಅಂತ ಹೇಳಿ ಚಪಾತಿಗೆ ರೆಡಿ ಮಾಡ್ತಾ ಇದ್ದೀನಿ. ಗಿಡದಲ್ಲಿರೋ ಮಗ ಇದು ಬದನೆಕಾಯಿ ಅಂದರೆ ಅದಕ್ಕೆ ಇದನ್ನೇ ಪಲ್ಯ ಮಾಡೋಣ ಅಂತ ಹೇಳಿ ನೋಡಿ. ಈ ಗಿಡಗಳ ಜೊತೆ ಸ್ಟ್ರಾಬೆರಿ ಗಿಡ ಬೇರೆ ಒಂದು ಐತೆ, ಮುಳ್ಳು ಗಿಡ, ಮುಳ್ಳು ಚುಚ್ಚುತ್ತೈತೆ. ಅಮ್ಮ ಕೀಳಕ್ಕೆ ಬರ್ತಾ ಇಲ್ಲ. ಹಿಡ್ಕೊಳ್ಳಮ್ಮ ಇದನ್ನು.
ಮಮ್ಮಿ ಅಂಗುನಿಗೆ ತೂ ತೂ ಇದು ನಮ್ಮ ಸ್ಟ್ರಾಬೆರಿ ಗಿಡಿ.
ಇದಮ್ಮ ಚಪಾತಿಗೆ ಬದನೆಕಾಯಿ, ಟೊಮೊಟೊ, ನೀರುಳ್ಳಿ ಎಲ್ಲ ಹೆಚ್ಚಿಟ್ಟಿದ್ದೀವಿ. ಚಪಾತಿಗೆ ಹಿಟ್ಟು ಕಲಸಿಟ್ಟಿದ್ದೀನಿ, ಚಪಾತಿ ಮಾಡಬೇಕು. ಫಸ್ಟು ಪಲ್ಯ ಮಾಡ್ಕೊತೀವಿ, ಬದನೆಕಾಯಿ ಪಲ್ಯ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಎಣ್ಣೆ ಸ್ವಲ್ಪ ಹಾಕೊಂಡು ಚಪಾತಿಗೆ ಪಲ್ಯ ಮಾಡ್ಕೊಂಡು ಆಮೇಲೆ ಚಪಾತಿ ಮಾಡೋಣ ಅಂತ ಹೇಳಿ. ಸಾಸಿವೆ, ಉದ್ದಿನಬೇಳೆ ಒಂದು ಸ್ವಲ್ಪ, ಆಮೇಲೆ ನೀರುಳ್ಳಿ, ಬದನೆಕಾಯಿ ಪಲ್ಯ, ಇದಕ್ಕೆ ಖಾರದ ಪುಡಿ, 2 ಸ್ಪೂನು. ಇದು ಗರಂ ಮಸಾಲ 1 ಸ್ಪೂನು. ಅರಿಶಿನ ಪುಡಿ, ಇದು ಅರಿಶಿನ ಪುಡಿ ಒಂದು ಸ್ವಲ್ಪ. ಇವಾಗ ಒಂದು ಸ್ವಲ್ಪ ನೀರು ಹಾಕೋಣ. ಇದು ಸ್ವಲ್ಪ ಹೊತ್ತು ಗ್ಯಾಸ್ ಮೇಲೆ ಸಿಮ್ಮಲ್ಲಿಟ್ಟು ಆಮೇಲೆ ಇಳಿಸ್ಕೊಂಬಿಡೋಣ. ಇವಾಗ ಚಪಾತಿಗೆಲ್ಲ ರೆಡಿ ಮಾಡೋಣ. ಹಾಯ್, ಚಪಾತಿ ಬದನೆಕಾಯಿ ಪಲ್ಯ ರೆಡಿ ಆಗಿತ್ತೆ. ತಗೊಳ್ರಿ. ಯಾರಿಗೆಲ್ಲ ಬದನೆಕಾಯಿ ಪಲ್ಯ ಚಪಾತಿ ಇಷ್ಟ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ನಮಗೆ ಸಪೋರ್ಟ್ ಮಾಡಿ. ಬರ್ರಿ ಎಲ್ಲರೂ ತಿಂಡಿ ತಿನ್ನೋಣ.